ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಕನ್ಯಾ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸುದ್ದಿ. ಯಾಕಂದರೆ ಇವತ್ತು Vartha Bharati ಪೇಪರನ್ನು ಕಲ್ಯಾಣ ಕರ್ನಾಟಕದಲ್ಲಿ ನಾಳೆಲಿಂದ ಶುರುವಾಗಿದೆ, ಇವತ್ತು ಉದ್ಘಾಟನೆ ಆಗಿದೆ. ಅದರ ಸಲುವಾಗಿ ನಾನು ಇಡೀ ಕರ್ನಾಟಕ ಕಲ್ಯಾಣ ಎಲ್ಲ ಜನತಾ ಪರವಾಗಿ ತಮಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಒಳ್ಳೆ ಪೇಪರ್, ಒಂದು ಲೀಡಿಂಗ್ ಪೇಪರ್ ಮಂಗಳೂರು ಸೈಟ್, ಮತ್ತು ಇವಾಗ ನಮ್ಮ Kalyana Karnataka voice of people, voice of Karnataka ಅಂತ ಈ ಕಲ್ಯಾಣ ಕರ್ನಾಟಕದಲ್ಲಿ ತಮ್ಮ ಪೇಪರ್ ಇವತ್ತು ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸ್ಪೀಕರ್ ಸಾಹೇಬರು ಯು ಟಿ ಖಾದರ್ ಸಾಹೇಬರು ಬಂದಿದ್ದಾರೆ. ಅದರ ಜೊತೆಗೆ ಅಪ್ಪಾಜಿ ಅವರಿದ್ದಾರೆ, ಎಲ್ಲರೂ ಗೆಸ್ಟ್ ಇದ್ದಾರೆ, ಎಲ್ಲರದು ಆಲ್ರೆಡಿ ಹೆಸರು ತಗೊಂಡಿದ್ದಾರೆ ಸುಮಾರು ಸಲ. ನಾನು ಆಲ್ರೆಡಿ ಭರದ್ವಾಜ್ ಸರ್ ಮತ್ತು ಪ್ರಕಾಶ್ ಸರ್ ಅವರು, ಯು ಟಿ ಖಾದರ್ ಸಾಹೇಬರು, ಈಗ ಎಮ್ ಎಲ್ ಎ ಸಾಹೇಬರು ಮಾತಾಡಿದರು. ಎಷ್ಟು ಒಳ್ಳೆ ರೀತಿಯಿಂದ ಮತ್ತು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಮೇಲೆ ಮತ್ತು ನಮ್ಮ ದೇಶ ಬಗ್ಗೆ, ಸಂವಿಧಾನ ಬಗ್ಗೆ ವಿಶ್ವಾಸ ಪಬ್ಲಿಕ್ನಲ್ಲಿ, ಮತ್ತು ಇವತ್ತು ಪೇಪರ್, ಮೀಡಿಯಾ, ಟಿ ವಿ ಏನೇನು ಆಗಿಬಿಟ್ಟಿದೆ ಅಂತ ಎಲ್ಲ ಹೇಳಿದ್ದಾರೆ. ನಿಜವಾಗಲೂ ನಮ್ಮ ಸಂವಿಧಾನ ಜೋಡಿಸ್ಬೇಕಂತ ಕೆಲಸ ಮಾಡಿ ಮಾಡಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಇವತ್ತೆಲ್ಲ ಪಾಯ್ಸನ್ ಹಾಕಿ, ವಿಶ್ವ ಹಾಕಿ, ಇನ್ಕ್ಲೂಡಿಂಗ್ ಇದರಲ್ಲಿ ಸುಮಾರು ಜನ ಇನ್ವಾಲ್ವ್ ಆಗಿ ಜನನಲ್ಲಿ ಏನು ಪ್ರೀತಿ ವಿಶ್ವಾಸ ಇತ್ತು ಅದು ಎಲ್ಲ ಕೆಟ್ಟು ಹೋಗ್ಬಿಟ್ಟಿದೆ. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ದೇಶ ಮೊದಲು ಏನೂ ಇದ್ದಿಲ್ಲ, ಇವತ್ತು ಐದನೇ ಆರನೇ ಸ್ಥಾನದಲ್ಲಿ ಹೋಗಿದೆ. ಇಷ್ಟು ಜನಸಂಖ್ಯೆ ಇದ್ದರು, ಇಷ್ಟು ಸಮಾಜ ಇದ್ದರು, ಇಷ್ಟು ಲ್ಯಾಂಗ್ವೇಜ್ ಇದ್ದರು, ಇದು ಒಂದು ಗಟ್ಟಿ ರೀತಿಯಿಂದ ಏನು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ, ಒಂದು ನಮ್ಮ ದೇಶಕ್ಕೆ ಜೋಡಿಸಿ ಮುಂದೆ ಹೋಗ್ಬೇಕಂತ ಏನವರು ಸಂವಿಧಾನ ಬರೆದಿದ್ದಾರೆ. ಆದರೂ ಇಲ್ಲಿ ಡಿವೈಡ್ ಮಾಡೋದು ಕೆಲಸ ಸುಮಾರು ಸಲ ಆಗ್ತಾ ಆಗಿದೆ. ಮತ್ತು ಮೊದಲು ಪೇಪರ್ನಲ್ಲಿ ಏನಿದೆ ಅಂತ ಹುಡುಕು ಹೋಗಿ ನೋಡಿ ಬೆಳಗ್ಗೆ ಬೆಳಗ್ಗೆ ಕಲೆಕ್ಟ್ ಮಾಡಿ ಓದ್ತಿದ್ರು. ಆದರೂ ಇವತ್ತು ಪೇಪರ್ದು ಏನಿದೆ ವಿಷಯ ಅಂತ ತಮ್ಮೆಲ್ಲರಿಗೆ ಗೊತ್ತಿದೆ. ಈವನ್ ಪೇಪರ್ ರೈಟರ್ ಅವರು ಬರೆದ್ರು ಕರೆಕ್ಟ್ ನ್ಯೂಸ್ ಅಲ್ಲಿ ಟಾಪ್ ಲೆವೆಲಲ್ಲಿ ಕಟ್ ಮಾಡಿಬಿಡ್ತಾರೆ, ಬೇರೆನೇ ಸೇರಿಸ್ಬಿಡ್ತಾರೆ. ಅದರಿಂದ ಈಗ ತಮ್ಮದು ಪೇಪರ್ ಬಂದಿದೆ. ತಮ್ಮ ಪೇಪರ್ ಬಗ್ಗೆ ಎಲ್ಲರೂ ಒಂದು ಹೆಸರು ತಗೊಂಡ್ರೆ ಸಾಕು. ಇದು ಕಲ್ಯಾಣ ಕರ್ನಾಟಕ ರೀಜನ್ನಲ್ಲಿ ಬಂದಿದೆ. ಅದ್ರ ಸಲುಗೆ ನಾನು ಇಡೀ ಕರ್ನಾಟಕ ಕಲ್ಯಾಣ್ ಪಬ್ಲಿಕ್ಲಿಂದ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕಲಿಂದ ತಾವು ಇಲ್ಲಿ ಈ ಏರಿಯಾಗೆ ಒಳ್ಳೆ ಒಂದು ದಿಶಾ, ಒಳ್ಳೆ ನ್ಯೂಸ್ ಕೊಟ್ಟು ಪಬ್ಲಿಕ್ಗೆ ಆಗಲಿ ಗೌರ್ಮೆಂಟ್ಗೆ ಆಗಲಿ, ಮತ್ತು ಯಾರ್ಯಾರು ತಪ್ಪು ಮಾಡ್ತಾರೆ, ಯಾವುದು ಸಂಘಟನೆ ಇರಲಿ, ಯಾರ್ಯಾರು ಪಾಯ್ಸನ್ ಹಾಕ್ತಾರೆ ಅವರಿಗೆ ತಾವೊಂದು ಒಳ್ಳೆ ದಿಶಾ ತೋರಿಸ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ನಾನು ಧನ್ಯವಾದ ಹೇಳ್ತೇನೆ. ಜೈ ಹಿಂದ್.